ನೇಹಾ ಕೊಲೆ ಪ್ರಕರಣದ ಸಂಬಂಧ ಕೆ ಆರ್ ನಗರ ಪಟ್ಟಣದಲ್ಲಿ ವೀರಶೈವ ಸಮಾಜದ ಮಹಿಳಾ ಸಂಘ ಮತ್ತು ಸಾರ್ವಜನಿಕರಿಂದ ಪ್ರತಿಭಟನೆ. ಈ ಸಂಬಂಧ ಸರ್ಕಾರದ ಮೌನಕ್ಕೆ ಖಂಡನೆ. ಜೆಡಿಎಸ್ ನಗರ ಅಧ್ಯಕ್ಷ ರುದ್ರೇಶ್. ಸಿಬಿಐ ತನಿಖೆ ಮಾಡಿಸುವಂತೆ ರಕ್ಷಣಾ ವೇದಿಕೆ ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ಮೋಹನ್ ಕುಮಾರಿ ಒತ್ತಾಯ. ಕೊಲೆಗಡುಕನನ್ನು ಬಂಧಿಸಿ ಮರಣದಂಡನೆ ನೀಡುವಂತೆ ವೀರಶೈವ ಸಮಾಜದ ಅಧ್ಯಕ್ಷೆ ರೇಖಾ ಒತ್ತಾಯ. ಹಾಸನ ಮೈಸೂರು ರಾಜ್ಯ ಹೆದ್ದಾರಿಯಲ್ಲಿ ಹೊರಟ ಪ್ರತಿಭಟನಾಕಾರರು ತಹಸೀಲ್ದಾರ್ ಸಿ ಎಸ್ ಪೂರ್ಣಿಮಾ ಅವರಿಗೆ ಮನವಿಯನ್ನು ನೀಡಿದರು. ನೇಹಾ ಕೊಲೆ ವಿಚಾರದಲ್ಲಿ ಸರ್ಕಾರ ಮೌನ ವಹಿಸಿದರೆ ರಾಜ್ಯಾದ್ಯಂತ ಹೋರಾಟ, ವೀರಶೈವ ಸಮಾಜದ ಮುಖಂಡ ರುದ್ರೇಶ್ ಎಚ್ಚರಿಕೆ. ಪ್ರತಿಭಟನೆಯಲ್ಲಿ ಜೆಡಿಎಸ್ ನಗರಾಧ್ಯಕ್ಷ ರುದ್ರೇಶ್, ರಕ್ಷಣಾ ವೇದಿಕೆ ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ಮೋಹನ್ ಕುಮಾರಿ, ವೀರಶೈವ ಸಮಾಜದ ಪುರಸಭಾ ಸದಸ್ಯ ಪ್ರಭುಶಂಕರ್, ಚಂದ್ರಶೇಖರ್, ರೇಖಾ, ಜಿಲ್ಲಾ ಜೆಡಿಎಸ್ ಮಹಿಳಾ ಘಟಕದ ಅಧ್ಯಕ್ಷ ದ್ರಾಕ್ಷಾಯಿಣಿ, ರೂಪಾ ಹರೀಶ್, ಮನೋಹರಿ, ಲಾಲದೇವನಹಳ್ಳಿ ಮಹೇಶ್, ಭಾಗ್ಯಮ್ಮ, ದ್ರಾಕ್ಷಾಯಿಣಿ, ಗೀತಾ, ರಾಜಲಕ್ಷ್ಮಿ, ಮಂಜುಳಾ ಚಿಕ್ಕವೀರು, ಮಂಜು, ಕುಸುಮ, ಜೆಪಿ ಮಂಜು, ರತ್ನಮ್ಮ, ಮಂಗಳ, ನಾಗೇಂದ್ರ, ಚೇತನ್ ಸೇರಿದಂತೆ ಹಲವರು ಹಾಜರಿದ್ದರು.
ಈ ಒಂದು ಕೊಲೆಗಡಕನಿಗೆ ಕಾನೂನಿನಲ್ಲಿ ಬಹಳ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು. ಆಮೇಲೆ ಒಂದು ಈ ಮುಸ್ಲಿಂ ಜನಾಂಗದಲ್ಲಿ ಯಾರೋ ಒಬ್ಬ ಕಿಡಿಗೇಡಿ ಮಾಡೋ ಒಂದು ಕೃತ್ಯದಿಂದ ಇಡೀ ಸಮಾಜಕ್ಕೆ ಕೆಟ್ಟ ಹೆಸರು. ಈ ಕಿಡಿಗೇಡಿನ ಆ ಮುಸ್ಲಿಂ ಬಾಂಧವರೇ ಕಿವುಟಾಕ್ಬೇಕು. ಇಲ್ಲ ಅಂದ್ರೆ ನಾಳೆ ದಿನ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ಶಾಂತಿ ಹಾಳಾಗುತ್ತೆ. ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಅಯ್ಯಯ್ಯೋ ಅಯ್ಯಯ್ಯೋ, ಏನೇ ಬರಲಿ.
ತುಂಬಾ ಖಂಡನೀಯ. ಇದನ್ನ ಎಲ್ಲರೂ ಖಂಡಿಸಿ ಅವ್ರಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಒಂಬತ್ತು ಸಾರಿ ಚುಚ್ಚಿ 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 ಸಾಯಿಸಿರೋದಕ್ಕೆ ಅವನ್ನ ಗಲ್ಲಿಗೇರಿಸ್ಲೇಬೇಕು. ಇಲ್ಲ ಗಲ್ಲಿಗೇರಿಸ್ಲಿಲ್ಲ ಅಂದ್ರೆ ಮಹಿಳೆಯವರೆಲ್ಲ ಹೋರಾಟ ಮಾಡೇ ಮಾಡ್ತೀವಿ.
ಬಿಟ್ರೆ ಇದೇ ನೆಕ್ಸ್ಟ್ ಎರಡನೇ ಕೊಲೆ ಆಗಿರೋದು. ಅದರಿಂದ ಚುಚ್ಚಿ ಸಾಯಿಸಿರೋ ಪಾಪಿಗೆ, ಕೊಲೆಗಡುಕನಿಗೆ ಗಲ್ಲಿಗೆ ಏರಿಸಲೇಬೇಕು. ಗಲ್ಲಿ
ಈಗ ಆಗಿರ್ತಕ್ಕಂಥ ಅನ್ಯಾಯನ ಖಂಡಿಸಿ ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಹೋರಾಟ ಮುಂದುವರಿಸ್ತೀವಿ, ಇದು ನಿಲ್ಸೋದಿಲ್ಲ. ಮತ್ತೆ ಏನು ಮ- ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ಹೇಳಿಕೆ ಕೊಟ್ಟಿದ್ದಾರೆ, ಅದನ್ನ ವೈಯಕ್ತಿಕ ವಿಚಾರ ಅಂತ ಹೇಳಿಕೆ ಕೊಟ್ಟಿದ್ದಾರೆ, ಅದನ್ನ ವಾಪಸ್ ಪಡಿಬೇಕು.
ಸರ್ಕಾರಕ್ಕೆ ದಯಮಾಡಿ ನಿಮ್ಮ ಮುಖಾಂತರ ಈ ಕುಟುಂಬಕ್ಕೂ ಈಕೆಗೂ ಆತ್ಮಕ್ಕೆ ಶಾಂತಿ ಸಿಗೋ ರೀತಿಯಲ್ಲಿ ನಮ್ಮ ನ್ಯಾಯ ಕೊಡಿಸಿ ಆತನ ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕು ಅಂತ ನಿಮ್ಮಲ್ಲಿ
ಮನವಿಯನ್ನ ಸರ್ಕಾರ ಕಳಿಸ್ಕೊಡ್ಬೇಕು ನೀವು.
ಮುಂದಕ್ಕೆ ಮಕ್ಕಳನ್ನ ಕಳ್ಸಕ್ಕೂ ಭಯ ಬಂದ್ಬಿಟ್ಟಿರುತ್ತೆ.
ನಿಮ್ಮ ಮನವಿಯನ್ನ ನಾವು ಸ್ವೀಕರಿಸಿದ್ದೇವೆ. ಅದೇ ತರ ಇದನ್ನ ಮೇಲಧಿಕಾರಿಗಳಿಗೆ ಮತ್ತೆ ಸರ್ಕಾರದ ಹಂತಕ್ಕೆ ತಲುಪಿಸುವಂತದ್ದನ್ನ ಮಾಡ್ತೇವೆ. ಎಲ್ಲರಿಗೂ ನ್ಯಾಯ ಸಿಗೋ ತೋರಿಸೋ ರೀತಿಲಿ ನಾವು ಕ್ರಮ ವಹಿಸೋದಕ್ಕೆ ಪ್ರಯತ್ನ ಪಡ್ತೇವೆ.
Thank you, thank you.